ಅಖಿಲ ಕರ್ನಾಟಕದ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ 13ರಂದು ನಡೀತಾ ಇದೆ. ಈ ಚುನಾವಣೆಗೆ ನಾವು ನಮ್ಮ ಇಂದಿನ ಅಧ್ಯಕ್ಷರಾದಂತ ಅಶೋಕ್ ಹಾರ್ನಳ್ಳಿಯವರು ಯಾವ ರೀತಿ ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ಅವರು ಏನೇನು ಯೋಜನೆಗಳನ್ನು ಹಾಕೊಂಡಿದ್ದಾರೆ, ಇವೆಲ್ಲವನ್ನು ಸಹ ನಾವು ಮುಂದೆ ನಡೆಯತಕ್ಕಂತ 5 ವರ್ಷಗಳಲ್ಲಿ ಇದೆಲ್ಲವನ್ನು ಮಾಡಲು ನಾವು ಸಿದ್ಧರಾಗ್ತಾ ಇದ್ದೇವೆ. ಅದಕ್ಕೋಸ್ಕರ ಈಗಾಗಲೇ ಪ್ರಚಾರ ಸಭೆಗಳೆಲ್ಲ ನಡೀತಾ ಇದೆ. ಕರ್ನಾಟಕದಾದ್ಯಂತ ಪ್ರವಾಸಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಸ್ಥಳೀಯರುಗಳಲ್ಲಿ ಅನೇಕ ವಿಧವಾದಂತ ಜನಗಳನ್ನು ನಾನು ಸಂಪರ್ಕ ಮಾಡಿ ಈ ಒಂದು ಪ್ರತಿಯೊಬ್ಬರಿಗೂ ಸಹಿತ ನಮ್ಮ ಇಂದಿನ ಅಧ್ಯಕ್ಷರು ಮಾಡಿರ್ತಕ್ಕಂಥ ಅನೇಕ ಸಾಧನೆಗಳನ್ನ, ವಿಚಾರಗಳನ್ನ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಪತ್ರ ಮುಖಾಂತರವಾಗಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರವಾಗಿ ಮಾಡ್ತಿದ್ದೇವೆ. ಹೀಗೆ ನಾವು ಸಂಕಲ್ಪ ಭವನ ಅಂತೇಳಿ ವಿಶೇಷವಾದಂತಹ ಯೋಜನೆಗೆ ಶಿಲಾನ್ಯಾಸವನ್ನ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳವರು ಕಾರ್ಯಕ್ರಮಕ್ಕೆ ಶಿಲಾನ್ಯಾಸವನ್ನು ಮಾಡಿದ್ದಾರೆ. ಅದನ್ನ ನಾವು ಸಂಪೂರ್ಣವಾಗಿ ಆದಷ್ಟು ಬೇಗ ನಿರ್ಮಾಣ ಮಾಡುವ ಕಾರ್ಯವನ್ನು ಸಹ ತೆಗೆದುಕೊಂಡಿದ್ದೇವೆ. ಹೀಗೆ ಅನೇಕ ವಿಚಾರಗಳನ್ನ ನಾವು ಅಲ್ಲ, ಇದು ಏನೇನು ಮಾಡಬೇಕು 5 ವರ್ಷಗಳ ಕಾಲ ಅನ್ನೋ ಯೋಜನೆಗಳನ್ನು ಮಾಡಿದ್ದೇವೆ. ಅಂದ್ರೆ ಇಲ್ಲಿ ಪುರೋಹಿತರಾಗ್ಬೋದು, ಅಡಿಗೆ ಭಟ್ರುಗಳಿಗಾಗ್ಬೋದು, ಮತ್ತೆ ಯಾರ್ಯಾರು ಕೆಲಸ ಇಲ್ಲಿರತಕ್ಕಂತ ವಿಪ್ರರಿಗೆ ಆಗ್ಬೋದು, ಅಬಲೆಯರು ಇರ್ತಾರೆ ಅವ್ರಿಗಾಗ್ಬೋದು, ಪ್ರತಿಯೊಬ್ಬರು ಸಹಿತ ನಾವು ಎಲ್ಲರನ್ನೂ ಸಹಿತ ಓಡಿ ಪ್ರತಿ ಗ್ರಾಮಗಳಿಗೆ, ಹಳ್ಳಿಗಳಿಗೆ, ಜಿಲ್ಲೆಗಳಿಗೆ ಹೋಗಿ ಅವರ ಕುಂದುಕೊರತೆಗಳನ್ನ ವಿಚಾರಿಸಿ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಎಲ್ಲವನ್ನ ವಿಸ್ತಾರ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಹಾಗೆ ನಮ್ಮ 5 ವರ್ಷಗಳ ಅವಧಿಯಲ್ಲಿ 1 ಲಕ್ಷಕ್ಕೂ ಮೀರಿ ನಾವು ಮೆಂಬರ್ಗಳನ್ನ ಮಾಡಬೇಕು ಅನ್ನೋ ಯೋಜನೆಗಳನ್ನ ಅದು ಹಾಕೊಂಡಿದ್ದೇವೆ. ಹೀಗೆ ಅನೇಕ ವಿಚಾರಗಳು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯ ನಂತರ ನಾವು ಇದನ್ನೆಲ್ಲ ಯೋಜನೆಯನ್ನು ಮಾಡ್ಲಿಕ್ಕೆ ಹಾಕೊಂಡಿದ್ದೇವೆ. ಅದಕ್ಕೋಸ್ಕರ ನಾಳೆ ಅಂದ್ರೆ ಶನಿವಾರ ಸಾಯಂಕಾಲ APS ಕಾಲೇಜಿನ ಸಭಾಂಗಣದಲ್ಲಿ ವಿಶೇಷವಾದಂತಹ 4:30 ಗಂಟೆಗೆ ಒಂದು ಸಭೆಯನ್ನು ಕರೆದಿದ್ದೇವೆ. ಎಲ್ಲರೂ ಸಹಿತ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ತಾವುಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಸಲಹೆಗಳನ್ನು ಕೊಡಬೇಕು ಮತ್ತೆ ಎಲ್ಲರೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣೆ ಏಪ್ರಿಲ್ 13ರಂದು ನಡೆಯಲಿದೆ. ಈ ಹಿಂದಿನ ಚುನಾವಣೆ 2020ರಲ್ಲಿ ನಡೆದು 2021 ಜನವರಿಯಲ್ಲಿ ನಾನು ಅಶೋಕ್ ಹಾರನಹಳ್ಳಿ ಈ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡೆ. ಆ ಸಂದರ್ಭದಲ್ಲಿ ಬ್ರಾಹ್ಮಣ ಮಹಾಸಭೆ ಕಚೇರಿಯಾಗಲಿ ಬೇರೆ ಬೇರೆ ವ್ಯವಸ್ಥೆಗಳಾಗಲಿ ಅತ್ಯಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿತ್ತು, ಕಷ್ಟದ ಪರಿಸ್ಥಿತಿಯಲ್ಲಿತ್ತು. ಹಣಕಾಸಿನಲ್ಲೂ ಅಂತಹ ಒಂದು ಒಳ್ಳೆಯ ಪರಿಸ್ಥಿತಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಸಾಕಷ್ಟು ಜನಗಳನ್ನ ಸೇರಿಸಿ ಇಡೀ ರಾಜ್ಯವನ್ನ ಓಡಾಡಿ ನಾನು ಸಂಘಟನೆಯನ್ನ ಮಾಡಿ ಈ ಒಂದು ಬ್ರಾಹ್ಮಣ ಸಭೆಯ ಒಂದು ಸಂಘಟನೆಯನ್ನ, ಆರ್ಥಿಕ ಪರಿಸ್ಥಿತಿಯನ್ನ ಉತ್ತಮವಾಗಿ ಮಾಡ್ತಕ್ಕಂಥ ಕ್ರಮವನ್ನು ತೆಗೆದುಕೊಂಡಿದ್ದೀನಿ. ನನ್ನ ಅವಧಿಯಲ್ಲಿ ಒಂದು ಬೃಹತ್ ಮಹಿಳಾ ಸಮಾವೇಶ ಶಂಕರಮಠದ ಆವರಣದಲ್ಲಿ, ಬೆಂಗಳೂರಿನ ಶಂಕರಮಠದ ಆವರಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ರಾಜ್ಯಾದ್ಯಂತ ಅನೇಕ ಮಹಿಳೆಯರು ಇದರಲ್ಲಿ ಭಾಗವಹಿಸಿದ್ರು. ಅದೇ ರೀತಿ ಜನವರಿ 18, 19 ಇಡೀ ರಾಜ್ಯದ ವಿಪ್ರ ಪ್ರಮುಖರು, ವಿಪ್ರರೆಲ್ಲ ಸೇರಿ ಸಮಾವೇಶ ಅತ್ಯಂತ ಅದ್ಭುತವಾಗಿ ನಡೀತು. ಈಗ ನನ್ನ ಅವಧಿ ಮುಗಿಯುತ್ತಾ ಬಂದಿದೆ. ನಾನು ಅನೇಕ ಯೋಜನೆಗಳನ್ನ ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆ ಯೋಜನೆಗಳನ್ನೆಲ್ಲ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಒಬ್ಬ ವ್ಯಕ್ತಿ ಅಧ್ಯಕ್ಷನಾಗಿ ಚುನಾಯಿಸಿ ಬರಬೇಕು ಅಂತ ಹೇಳಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರನ್ನ ಅಧ್ಯಕ್ಷರಾಗಿ ನಿಲ್ಲಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಈ ಒಂದು ನಡೀತಕ್ಕಂಥ ಚುನಾವಣೆಯಲ್ಲಿ ಭಾನುಪ್ರಕಾಶ್ ಶರ್ಮಾ ಅವರು ನಿಂತು ನಾವೀಗಾಗಲೇ ಅನೇಕ ಯೋಜನೆಗಳನ್ನು ಹಾಕೊಂಡಿದ್ದೆ, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಅದನ್ನ ಜಾರಿಗೊಳಿಸಬೇಕಾದಂಥ ಉದ್ದೇಶದಿಂದ ಈ ಭಾನುಪ್ರಕಾಶ್ ಶರ್ಮಾ ಅವರು ನಿಲ್ಲಿಸಿದ್ದೀನಿ. ಅವರಿಗೆ ನನ್ನ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟು ಅವರು ಅಧ್ಯಕ್ಷರಾಗಿ ಗೆದ್ದ ಮೇಲೂ ಸಹ ನನ್ನ ಒಂದು ಸಂಪೂರ್ಣ ಸಹಕಾರವನ್ನು ಅವ್ರಿಗೆ ನೀಡ್ತೀನಿ. ಹೀಗಾಗಿ ಬೆಂಗಳೂರಿನಲ್ಲಿ ನಾವು ಒಂದು ಪ್ರಥಮವಾಗಿ ಒಂದು ಪ್ರಚಾರ ಸಭೆಯನ್ನ APS ಕಾಲೇಜಿನ ಆವರಣದಲ್ಲಿ ನಾಳೆ ಅಂದರೆ 15 ಮಾರ್ಚ್ನಂದು ಸಂಜೆ 5 ಗಂಟೆಗೆ ಒಂದು ಬೃಹತ್ ಪ್ರಚಾರ ಸಭೆ ನಡೀತಾ ಇದೆ. ಈ ಪ್ರಚಾರ ಸಭೆಗೆ ತಾವೆಲ್ಲ ಎಲ್ಲ ವಿಪ್ರ ಸಮುದಾಯದವರು ಬಂದು ನಮ್ಮ ಅಧ್ಯಕ್ಷೀಯ ಅಭ್ಯರ್ಥಿಯಾದಂಥ ಭಾನುಪ್ರಕಾಶ್ ಶರ್ಮಾ ಅವರಿಗೆ ಶುಭವನ್ನು ಕೋರಬೇಕು. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಪ್ರಚಾರ ಸಭೆಯನ್ನ ಯಶಸ್ವಿ ಮಾಡಬೇಕು. ಅನೇಕ ಪ್ರಮುಖರು ಬಂದು ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ 13ನೇ ತಾರೀಕು ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಆತ್ಮೀಯರು ಹಿರಿಯರಾದಂತಹ ಶ್ರೀ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮರವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇದರ ಅಂಗವಾಗಿ ನಾಳೆ ದಿನ ಬೆಂಗಳೂರಿನ APS ಕಾಲೇಜಿನಲ್ಲಿ ಒಂದು ಪ್ರಚಾರ ಸಭೆ ಹಾಗೂ ಒಂದು ಸಮಾಲೋಚನಾ ಸಭೆಯನ್ನ ಸಂಜೆ ಏರ್ಪಾಟ್ ಮಾಡಿದ್ದೇವೆ. ದಯಮಾಡಿ ಎಲ್ಲ ಸನ್ಮಾನ್ಯ ಸದಸ್ಯರು ಆಗಮಿಸಿ ನಮ್ಮ ಸಭೆಯಲ್ಲಿ ಪಾಲ್ಗೊಳ್ಬೇಕು. ಸನ್ಮಾನ್ಯ ಶ್ರೀ ಭಾನುಪ್ರಕಾಶ್ ರವರನ್ನ ಬೆಂಬಲಿಸಿ ಅವರ ಗೆಲುವಿನಲ್ಲಿ ತಾವೆಲ್ಲರೂ ಪಾತ್ರಧಾರಿಗಳಾಗಬೇಕು ಅಂತ ಪ್ರಾರ್ಥನೆ ಮಾಡ್ತೇವೆ. ವಿಶೇಷವಾಗಿ ಕಳೆದ 3 ವರ್ಷದಿಂದ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಮಹಾಸಭೆ ಬಹಳಷ್ಟು ಪ್ರಗತಿಯನ್ನ ಕಂಡಿದೆ, ಸಂಘಟನೆಯನ್ನ ಕಂಡಿದೆ. ಪ್ರಾಯಶಃ ಬಹಳ ಮುಂಚೆ 5 ಕಡೆಯಲ್ಲಿ ಮಾತ್ರ ಚುನಾವಣೆ ನಡೀತಾ ಇತ್ತು. ಇದೀಗ ಬೈಲಾ ತಿದ್ದುಪಡಿಯಾಗಿ ಸುಮಾರು 21 ಜಿಲ್ಲೆಗಳಲ್ಲಿ ಚುನಾವಣೆ ನಡೀತಾ ಇದೆ. 22,000ಕ್ಕೂ ಹೆಚ್ಚು ಸದಸ್ಯತ್ವವನ್ನ ಮಹಾಸಭೆ ಕಳೆದ 3 ವರ್ಷದಲ್ಲಿ ಹೊಂದಿದೆ. ಇಂತಹ ಪ್ರಗತಿ ಹಿಂದೆಂದೂ ಕಂಡಿರಲಿಲ್ಲ ಅಂತ ನಾವೆಲ್ಲರೂ ಸಹ ಭಾವಿಸಬೇಕಾಗಿದೆ. ಅದರಿಂದ ಮುಂದಿನ 5 ವರ್ಷದ ಅವಧಿಯಲ್ಲಿ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರ ಮಾರ್ಗದರ್ಶನದಲ್ಲೇ ಭಾನುಪ್ರಕಾಶ್ ಶರ್ಮರು ಸಹ ಈ ಒಂದು ಅಧ್ಯಕ್ಷರ ಸ್ಥಾನವನ್ನ ಯಶಸ್ವಿಯಾಗಿ ನಿರ್ವಹಿಸ್ತಾರೆ ಅಂತ ಹೇಳಿ ನಾವೆಲ್ಲರೂ ಸಹ ಆಶಿಸೋಣ. ಅವರ ಅಧ್ಯಕ್ಷೀಯ ಸ್ಥಾನದ ಗೆಲುವಿಗೆ ತಾವೆಲ್ಲರೂ ಸಹ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರೆಲ್ಲರೂ ಸಹ ಬೆಂಬಲಿಸಬೇಕು ಅಂತ ನಾನು ಮಹಾಸಭಾದ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ.